ಜಿಲ್ಲಾ ರೈತ ಹೋರಾಟ ಸಮಿತಿ ವತಿಯಿಂದ ಏನು ನೆಟೆ ಹೊಡೆದಂಥ ತೊಗರಿಗೆ ಹೀಗೆ ಪರಿಹಾರ ನೀಡುವಂತೆ ಜಿಲ್ಲಾ ರೈತ ಹೋರಾಟ ಸಮಿತಿ ವತಿಯಿಂದ ಮಾರ್ಚ್ ಐದು ಎರಡು ಸಾವಿರ ಇಪ್ಪತ್ತೈದರಂದು ಕಲಬುರಗಿ ನಗರದ ವೀರಶೈವ ಕಲ್ಯಾಣ ಮಂಟಪದಿಂದ ಏನು ನಮ್ಮ ಕಲಬುರಗಿ ಜಿಲ್ಲಾಧಿಕಾರಿಗಳ ಕಚೇರಿವರಿಗೆ ಎತ್ತಿನ ಬಂಡೆಗಳೊಂದಿಗೆ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡು ಅಂದು ನಮ್ಮ ಏನು ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಎಲ್ಲ ರೈತರು ಸೇರಿಕೊಂಡು ರೊಟ್ಟಿ ಬಿಚ್ಚಿ ಬುತ್ತಿ ಬಿಚ್ಚಿ ಪುಂಡಿ ಪಲ್ಯ ಊಟ ಮಾಡಬೇಕು ಸರ್ಕಾರಕ್ಕೆ ಒಂದು ಗಂಭೀರವಾಗಿ ಪರಿಗಣಿಸಬೇಕೆನ್ನುವಂಥ ದೃಷ್ಟಿಯನ್ನು ಇಟ್ಟುಕೊಂಡು ಈ ರೀತಿಯಾದಂಥ ಸಾಂಪ್ರದಾಯಿಕವಾದಂಥ ಒಂದು ಪ್ರತಿಭಟನೆಯನ್ನು ನಾವು ಮಾಡ್ತಾಯಿದ್ದೀವಿ ಈ ಪ್ರತಿಭಟನೆ ಮಾಡುವಂಥ ಮುಖ್ಯ ಉದ್ದೇಶ ಏನಂದ್ರೆ ಈ ಹಿಂದೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಇದೇ ನೆಟ ರೋಗ ಹೊಡೆದಂಥ ಸಂದರ್ಭದಲ್ಲಿ ಸುಮಾರು ಏಳ್ನೂರ ಮೂವತ್ತು ಮೂರು ಕೋಟಿ ರೂಪಾಯಿ ಹಿಂದಿನ ಸರ್ಕಾರಗಳು ಏನು ಪರಿಹಾರವನ್ನು ನೀಡಿದವು ಆದರೆ ಇಂದು ಕೂಡ ಸುಮಾರು ಎರಡು ಲಕ್ಷಕ್ಕಿಂತ ಹೆಚ್ಚು ಇವತ್ತು ನಮ್ಮ ಈ ತೊಗರಿ ಬೆಳೆ ಆಗಿರ್ಬೋದು ಹೆಸರು ಉದ್ದಾಗಿರ್ಬೋದು ನೆಟೆ ರೋಗ ಹೊಡೆದು ಇವತ್ತು ಹಾಳಾಗಿದ್ದರಿಂದ ಈ ಒಂದು ಬೆಳೆಗಳಿಗೆ ಪರಿಹಾರ ಇಲ್ಲಿವರೆಗೂ ಕೂಡ ಯಾರೂ ಕೊಟ್ಟಿಲ್ಲ ಈ ಹಿಂದೆ ನೆಟರೋಗ ಕೊಡದಂಥ ಸಂದರ್ಭದಲ್ಲಿ ಪರಿಹಾರ ಕುಡಿಸೋ ಸಲುವಾಗಿ ನಮ್ಮೆಲ್ಲ ರೈತರು ಹೋರಾಟದ ಮಾಡಿದಂಥ ಪ್ರತಿಫಲವಾಗಿ ಮತ್ತು ಈಗಿನ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಶ್ರೀ ಪ್ರಿಯಾಂಕಾ ಅವರು ಶ್ಯಾಮ್ ಪ್ರಕಾಶ್ ಪಾಟೀಲಜಿಯವರು ಏನು ನಮ್ಮ ಅಲ್ಲಂಪ್ರಭು ಪಾಟೀಲ ಅವರು ತಿಪ್ಪಣ್ಣ ಕಮಕರು ಇನ್ನಿತರ ಎಲ್ಲ ಏನು ಜನಪ್ರತಿನಿಧಿಗಳು ಸೇರಿಕೊಂಡು ಹೋದ ವರ್ಷ ಪರಿಹಾರಕ್ಕಾಗಿ ಇವತ್ತಿನ ದಿವಸ ಏನು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನೆಟರೋಗ ಹೊಡೆದಂಥ ಏನು ತೊಗರಿ ಬೆಳೆಗಳನ್ನು ಪ್ರದರ್ಶನ ಮಾಡುವ ಮುಖಾಂತರ ಸರ್ಕಾರದ ಮೇಲೆ ಒತ್ತಡ ತಂದು ಏಳ್ನೂರ ಮೂರು ಕೋಟಿ ರೂಪಾಯಿ ಪರಿಹಾರವನ್ನು ಕೊಡಿಸೋದಲ್ಲಿ ಇವತ್ತು ಅವರು ಸಹಾಯ ಮಾಡಿದರೆ ಅವರಿಗೆ ಅಭಿನಂದನೆಗಳು ಆದರೆ ಅದೇ ಇವತ್ತಿನ ದಿವಸ ಅವರು ಆ ಸಂದರ್ಭದಲ್ಲಿ ಅವರು ಸರ್ಕಾರದಲ್ಲಿ ಇರಲಿಲ್ಲ ಆದರೆ ಇವತ್ತಿನ ದಿವಸ ಸರ್ಕಾರದ ಭಾಗವಾಗಿ ಅವರೇ ಇದ್ದಾರೆ ಅವರು ಏನು ಹೇಳಿದ್ದಾರೆ ಅದೇ ಆಗ್ತದೆ ಅದಕ್ಕೆ ನಮ್ಮ ವಿನಂತಿ ಏನದಪ್ಪ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ಇನ್ನಿತರ ಎಲ್ಲ ಜನಪ್ರತಿನಿಧಿಗಳಿಗೆ ಏನು ತಮಗೆ ಬದ್ಧತೆ ಇದೆ ಈ ಒಂದು ರೈತರ ಬಗ್ಗೆ ಈ ಹಿಂದೆ ತಾವು ಮಾಡಿದಿರಿ ಅದೇ ಪದ್ಧತಿ ಇವತ್ತು ತೋರಿಸಿ ನಮ್ಮ ಏನು ರೈತರಿಗೆ ಪರಿಹಾರವನ್ನು ಕೊಡುವಂಥ ಕೆಲಸವನ್ನು ಕೂಡ ನೀವು ಮಾಡಬೇಕು ಏನು ಈ ಬಜೆಟ್ ಅಧಿವೇಶನ ಮೂರನೇ ತಾರೀಖಿಗೆ ಪ್ರಾರಂಭ ಆಗ್ತದ ಅಲ್ಲಿ ತಾವು ಧ್ವನಿ ಎತ್ತಬೇಕು ಮತ್ತು ಐದನೇ ತಾರೀಕಿಗೆ ಮಾಡುವಂಥ ಹೋರಾಟಕ್ಕೆ ತಾವೆಲ್ಲ ಸಹಕಾರ ನೀಡಬೇಕು ಅಲ್ಲಿ ಪರಿಹಾರ ಘೋಷಣೆ ಮಾಡುವವರೆಗೂ ಕೂಡ ನಾವು ಹೇಳೋದಿಲ್ಲ ಎನ್ನುವಂಥ ಸಂದೇಶವನ್ನು ತಮ್ಮ ಮುಖಾಂತರ ನಾವು ಕೊಡ್ತಾಯಿದ್ದೀವಿ ಆದ್ದರಿಂದ ಈ ಒಂದು ಹೋರಾಟಕ್ಕೆ ಪಕ್ಷಾತೀತವಾಗಿ ಜಿಲ್ಲೆಯಲ್ಲಿರುವಂಥ ಎಲ್ಲ ವಿವಿಧ ಸಂಘ ಸಂಸ್ಥೆಗಳು ವಿವಿಧ ರಾಜಕೀಯ ಪಕ್ಷಗಳು ಎಲ್ಲ ಸಮಾಜ ಮುಖಂಡರು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಭಾಗವಹಿಸಿ ಆ ಒಂದು ಹೋರಾಟ ಯಶಸ್ವಿ ಮಾಡಬೇಕಾಗಿ ಬೆಳಿತು ನಾವು ಎತ್ತಿನ ಬಂಡಿಯಿಂದ ವಿನೂತನವಾಗಿ ನಾವು ಆಂದೋಲನ ಮಾಡಬೇಕಾಗಿದೆ ಸರ್ಕಾರದ ವಿರುದ್ಧ ಅಂತಕ್ಕಂಥದ್ದು ಮಾತಾಡಿದ್ವಿ ನಾವು ರೈತ ಹೋರಾಟಗಾರರಿಂದ ಯಾವಾಗ ನಾವು ಪ್ರವಾಸ ಮಾಡಿ ಈ ಜಿಲ್ಲೆಯ ತಾಲೂಕಿನ ಆಯಾ ಗ್ರಾಮಗಳ ಪ್ರಮುಖ ಗ್ರಾಮಗಳಲ್ಲಿ ಎತ್ತಿನ ಬಂಡಿಯಲ್ಲಿವನು ಅಲ್ಲೇ ಸಂಪರ್ಕ ಮಾಡಿ ರೈತರನ್ನು ಸಂಪರ್ಕ ಮಾಡಿದಾಗ ನಮಗೆ ಅನುಭವ ಇತ್ತು ಕಿ ನಾವು ದೊಡ್ಡ ಪ್ರಮಾಣದ ಆಂದೋಲನ ಮಾಡ್ತೇವೆ ಅಂತಕ್ಕಂಥದ್ದು ಇದನ್ನು ಪತ್ರಿಕಾಗೋಷ್ಠಿ ಮಾಡಿದ ನಂತರ ನಾವು ಏನು ಗೆಸ್ಟ್ ಹೌಸ್ನಾಗ ಸಭೆ ಕರೆದೀವಿ ಇನ್ನೂರು ಮುನ್ನೂರು ಜನ ಏನು ಸೇರಿತ್ತು ಅತ್ಯಂತ ಪ್ರಮುಖ ರೈತರು ಅವರು ಸೇರಿದ್ರು ಅವರು ಕೂಡ ಈ ಸಂಪೂರ್ಣ ಬೆಂಬಲ ಮಾಡಬೇಕು ಅಂತಕ್ಕಂಥದ್ದು ಯಾಕೆ ಬೆಂಬಲ ಮಾಡಬೇಕಂದರೆ ನೆಟೆ ಹೋಗಿರ್ತಕ್ಕಂಥ ತೊಗರಿಗೆ ಸಾಕಷ್ಟು ಸಾವಿರಾರು ಕೋಟಿ ರೂಪಾಯಿ ಅತಿವೃಷ್ಟಿ ಅನಾವೃಷ್ಟಿ ಹಾಳಾಗಿರೋದ್ರಿಂದ ಅದನ್ನು ನೀವು ತಕ್ಷಣ ತಕ್ಷಣ ಏನಾದರೂ ಪರಿಹಾರ ಕೊಡ್ರಿ ಅಂತಕ್ಕಂಥದ್ದು ಕೇಳ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಇದು ಆಂದೋಲನದಲ್ಲಿದೆ ಬಹುಶಃ ಬಹುಶಃ ನಾವೇನು ಮಾಡಿದ್ದೆವು ಅಲ್ಲಿ ನಾವು ಇರೋದ್ರಿಂದ ರೈತರಿಗೆ ಯಾವಾಗಲೂ ರೆಸ್ಪೆಕ್ಟ್ ಇಲ್ಲ ಅಂದರೆ ಮರ್ಯಾದೆ ಇಲ್ತಕ್ಕಂಥದ್ದು ರಾಜನೀತಿಯಲ್ಲಿದೆ ಅಧಿಕಾರಿಗಳು ಅದೇ ಥರ ಮಾಡ್ತಾರೆ ಅದಕ್ಕಾಗಿ ನಾವೇನು ಮಾಡಿದ್ದೆವು ಆಳುವ ಪಕ್ಷ ಮತ್ತು ಕೇಳುವ ಪಕ್ಷ ಶಾಸಕರಿರ್ಬೋದು ಮಂತ್ರಿಗಳಿರ್ಬೋದು ವಿಧಾನ ಪರಿಷತ್ ಸದಸ್ಯರಿರ್ಬೋದು ಇವೆಲ್ಲರೂ ಗಮನಕ್ಕೆ ತಂದಿದೆ ನಾವು ಲೆಟರ್ ಮೂಲಕ ತಾವು ಕೂಡ ಸಹಕಾರ ಮಾಡಬೇಕು ಯಾಕಪ್ಪ ಅಂದ್ರೆ ಎತ್ತಿನ ಬಂಡಿ ಹೋದ್ಮೇಲೆ ರೈತರು ಎತ್ತಿನ ಬಂಡಿ ಡಿ ಸಿ ಕಚೇರಿ ಎದುರುಗಡೆ ಹೋದರೆ ಬ್ಯಾರಿಕೇಟ್ ಇಡೋದು ಪೊಲೀಸ್ರ ಹಚ್ಚಿ ಬೆದರ್ಸೋದು ಗಲಾಟೆ ಮಾಡಿದ್ರೆ ನಮಗೇನರ ತೊಂದರೆ ಆದ್ರೆ ತಾವೇ ಕಾರಣೀಭೂತ ಆಗ್ತೀರಿ ಬಹುಶಃ ನಾವು ಶಾಂತಿಯುತವಾದಂಥ ಆಂದೋಲನ ಮಾಡೋಕೆ ನಾವು ರೆಡಿ ಆಗಿದ್ದೆವು ನಮಗೇನು ಬೇಕು ಪರಿಹಾರ ಬೇಕು ನಾವು ಪರಿಹಾರ ಬೇಕು ಪರಿಹಾರಗೋಸ್ಕರ ಇದನ್ನು ಹೋರಾಟ ಮಾಡ್ತಾ ಇದ್ದೀವಿ ನಾವೇನು ರಾಜಕೀಯ ಮಾಡ್ತಾ ಏನಿಲ್ಲ ಇದು ರಾಜಕೀಯದ ಹೋರಾಟ ಅಲ್ಲ ಅದು ಓಟ್ ಯಾರಿಗಿರಿ ಹಾಕಲಿಕ್ಕ ಆದರೆ ರೈತರೂ ಅದೇ ನಾವು ಹಳ್ಳಿ ಹಳ್ಳಿಗೆ ಹೋದಾಗ ನೀವು ಓಟ್ ಯಾರಗಿರಿ ಹಾಕಿರಿಪ್ಪ ಈ ರೈತರು ಸಂ ಸಮಸ್ಯೆ ಅದ ಬರ್ರಿ ಅಂತಕ್ಕಂಥದ್ದು ಎಲ್ಲರೂ ಸಂಪೂರ್ಣವಾಗಿ ಕೂಡ ಜನ ಒಪ್ತಾ ಇದ್ದಾರೆ ಹಾಗಾಗಿ ಅಲ್ಲಿ ಬ್ಯಾರಿಕೇಡ್ ಹಾಕೋದು ಪೊಲೀಸರು ಕಮಿಷ್ನರು ಎಸ್ ಪಿ ಅಲ್ಲಿ ಯಾರೇ ಅಲ್ಲಿ ನಮಗೆ ದಬಾಣಿಕೆ ಹಾಕೋದು ಮಣ್ಣ ಮಾಡಬಾರ್ದು ಒಂದು ವೇಳೆ ಏನಾದರೂ ಅಹಿತಕರ ಘಟನೆ ಏನಾರೇ ಆದರೆ ನೀವು ಸರಿಯಾದ ರೀತಿಯಲ್ಲಿ ನಮಗೆ ರೈತರಿಗೆ ಸೆಕ್ಯೂರಿಟಿ ಕೊಟ್ಟಿಲ್ಲ ಅಂತಕ್ಕಂಥದ್ದು ನಾನು ಇವತ್ತಿಂದ ಹೇಳ್ದೆ ಇವತ್ತಿಂದ ಹೇಳ್ತೇನೆ ಯಾಕಂದರೆ ಒಬ್ಬ ಒಬ್ಬ ಮಂತ್ರಿಗಳು ಬಂದರೆ ನೀವು ಸೆಕ್ಯೂರಿಟಿ ಕೊಡ್ತೀರಿ ಪೊಲೀಸರು ಇ ಎಸ್ ಐ ಪಿ ಎಸ್ ಐ ಅನ್ಕೊತ ನಾವು ಅನ್ನ ಹಾಕ್ತಕ್ಕಂಥ ರೈತರಿಗೆ ಯಾಕೆ ಸೆಕ್ಯೂರಿಟಿ ಬೇಡ ಅಲ್ಲಿ ಪಿನ್ ಟು ಪಿನ್ ಎಷ್ಟು ರೈತರು ಇತ್ತು ಅಷ್ಟು ಪೊಲೀಸ್ನವ್ರು ಇರಿ ನಮಗೆ ಕಾಯಿರಿ ಜಾಕ್ ಮಾಡ್ರಿ ಯಾಕಂದ್ರೆ ದೇಶಕ್ಕೆ ಅನ್ನ ಹಾಕ್ತಕ್ಕಂಥವ್ರು ನಾವು ನಮಗೆ ಡಿಗ್ರೇಡ್ ಗ್ರೇಡ್ ಮಾಡೋದು ಸರಿಯಲ್ಲ ಹಾಗಾಗಿ ಈಗ ತಾನೇ ಅವರ್ಣವರು ಅವರ್ಣ ಮೇಕೇರಿಯವರು ಅಲ್ಲಿ ಮತ್ತು ತೆರೆಯರು ನಮ್ಮ ಹಿಂಗಿನ ಅಲ್ಲಿ ಎಮ್ ಡಿ ಪಾಟೀಲರೀ ನಮ್ಮ ಮಲಯಾಣವ್ರಲ್ಲಿ ಯಾರೇ ಇರಲಿ ಆದರೆ ಅಲ್ಲಿ ನಾವು ಜಿಲ್ಲಾಧಿಕಾರಿ ಕಚೇರಿ ಅವರ್ಣದ ಒಳಗಡೆ ಎತ್ತಿನ ಬಂಡಿ ಬಿಟ್ಟು ಅಲ್ಲೇ ಊಟ ತಿಂಡಿ ಮಾಡಿ ನಮ್ಮದು ಪರಿಹಾರ ಘೋಷಣೆ ಆಗೋರಿಗೂ ನಾವು ಅಲ್ಲೇ ಕೂಡ್ತೇವೆ ಅಂತಕ್ಕಂಥ ಹೇಳಿರ್ತಕ್ಕಂಥದ್ದು ಅದು ಎಷ್ಟು ಮಟ್ಟಿಗೆ ಸರಿ ಆಗ್ತದೆ ನೋಡೋಣ ಆ ಹೋರಾಟಕ್ಕೆ ಎಲ್ಲರೂ ಇವತ್ತಿನ ದಿವಸದ ಯಶಸ್ವಿ ಐ ಕಾರ್ಯಕ್ರಮ ಮಾಡಾರಂತ ಹೇಳಿದರೆ ಈಗ ತಾನೇ ಈಗ ತಾನೇ ನಾವು ಪತ್ರಿಕಾಗೋಷ್ಠಿ ಮಾಡುವಾಗ ಬರಾಗ ಕೆಲವು ಬಿ ಜೆ ಪಿ ಶಾಸಕರು ಬಿ ಜೆ ಪಿ ಮುಖಂಡರು ಮಾಜಿ ಶಾಸಕರು ಕೂಡ ಇದ್ದರು ನಮಗೆ ಅವರೇ ಹೇಳಿದರು ಸ್ವಂತ ನೋಡಿ ನಾವು ಈ ಐದನೇ ತಾರೀಕೇನ ಆಂದೋಲನ ಮಾಡ್ತಾಯಿದ್ರೆ ಆಂದೋಲನಕ್ಕೆ ನಾವು ಸಂಪೂರ್ಣ ಬೆಂಬಲ ಅಂತ ಭಾರತೀಯ ಜನತಾ ಪಾರ್ಟಿಯವರು ಹೇಳಿದ್ದಾರೆ ನಾವು ಇನ್ನೊಂದು ಅವ್ರು ಹೇಳಿದ್ರಂತಲ್ಲ ಕೆಲವು ಹಿರಿಯ ಮಂತ್ರಿಗಳು ಕೂಡ ನಮಗೆ ಇಲ್ಲ ಇದು ಭಾಳ ಒಳ್ಳೆಯದ ಅಂತಕ್ಕಂಥ ಶರಣ ಪ್ರಕಾಶ್ ಶರಣ ಇಲ್ಲ ಶರಣ ಶರಣಬಸಪ್ಪ ಬಸಪ್ಪ ಪುರ ಹಿರಿಯರು ಅವರು ಅಂದರು ಸಾಕಷ್ಟು ಸಾರಿ ಅವರು ಏನದ ಇದು ಸತ್ಯ ಇದು ಆಗಬೇಕು ನಮ್ಮದೇ ಇರಲಿ ಸರ್ಕಾರ ಬೇರೆ ಇರಲಿ ಅದಕ್ಕೂ ಅವಕಾಶ ಬೇಕು ನಮ್ಗೆ ಪರಿಹಾರ ಬೇಕಲ್ಲ ಅಂತಕ್ಕಂಥದ್ದು ಅವ್ರನ್ನೂ ಹೇಳಿದ್ದಾರೆ ಅದಕ್ಕೆ ಎಲ್ಲರೂ ನಮಗೆ ಸಂಪೂರ್ಣ ಬೆಂಬಲದ ದಯವಿಟ್ಟು ಅಲ್ಲಿ ಏನೋ ನಮಗೆ ತೊಂದರೆ ಆಗಲಾರ್ದಂಗೆ ಯಾವುದೇ ಅನೈತಿಕ ಘಟನೆ ಆಗಬಾರ್ದು ಅನ್ನೋ ಸಲ್ಯಕ್ಕೆ ಒಂದು ವೇಳೆ ಆದ್ರೆ ತಾವು ಜವಾಬ್ದಾರಿ ಆರ್ತೀರಿ ಅಂತಕ್ಕಂಥ ಹೇಳಿ ಇನ್ನೊಂದು ಗ್ರಾಮೀಣ ಪ್ರದೇಶದಲ್ಲಿ ಇಡೀ ಜಿಲ್ಲೆಯಲ್ಲಿ ರೈತಾಪಿ ವರ್ಗದವರು ತಾವು ಸ್ವ ಹೆಚ್ಚಲಿಂದ ಬರ್ರಿ ಎತ್ತಿನ ಗಾಡಿ ತೊಂಬರೀ ಈ ಆಂದೋಲನ ತಮ್ಮ ಸಲ್ಯ ಕದ ತಮ್ಮ ತೊಗರಿದು ಪರಿಹಾರ ಸಲ್ಲೆಕದ ತಾವು ರೈತ ಮುಖಂಡರು ಎಲ್ಲ ರೈತ ಮಹಿಳೆಯರು ಇರ್ಬೋದು ಪ್ರಗತಿಪರ ಎಲ್ಲರೂ ಏನದ ಈ ಐದನೇ ತಾರೀಕಂದು ಭಾಗವಹಿಸಬೇಕು ಈ ರೈತ ಮುಖಂಡನೇ ವಿನಂತಿ ಇದೆ